Hi friends, hi, welcome back to my channel. Friends, ಇವತ್ತೊಂದು ಮಷಿನ್ಗೆ ಸಂಬಂಧಿಸಿದ ವಿಡಿಯೋ ಮಾಡ್ತಾಯಿದ್ದೀನಿ. ಹೊಲಿಗೆ ಯಂತ್ರ ಅಂದರೆ ಟೈಲರಿಂಗ್ ಮಷಿನ್ ಇದೆ ಅಂದರೆ ಸೂಜಿ ಮೇನಾಗಿ ಬೇಕೇ ಬೇಕು. ಹೊಲಿಗೆ ಹಾಕೋದಕ್ಕೆ ಸೂಜಿ ದಾರನೇ ಮೇನು. ಹಾಗಾಗಿ ಇವತ್ತು ನಾನು ಸೂಜಿನ ಯಾವ ರೀತಿ ಹಾಕೋದು ಅನ್ನೋದನ್ನು ತೋರಿಸಿ ಕೊಡ್ತಾಯಿದ್ದೀನಿ. ನಾನು ಮಷಿನಿಗೆ ಹಾಕಿದ್ದು ಸೂಜಿ ಕಟ್ಟಾಯಿತು ಇವತ್ತು. ಹಾಗಾಗಿ ಈ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನಾನು ಸೂಜಿನ ಯಾವ ರೀತಿ ಹಾಕ್ತಾ ಇದ್ದೀನಿ ಅನ್ನೋದನ್ನು. ಸೂಜಿ ಹಾಕೋದಕ್ಕೂ ಒಂದು ನಿಯಮ ಅಂತ ಇರುತ್ತೆ. ನಾವು ಹೆಂಗೆ ಬೇಕಾದಂಗೆ ಹಾಕಿದರೆ ಸೂಜಿ ಮತ್ತೆ ಕಟ್ಟಾಗೋ ಚಾನ್ಸ್ ಇರುತ್ತೆ. ಹಾಗಾಗಿ ಯಾವ ರೀತಿ ಹಾಕೋದು ಅಂತ ನೋಡೋಣ. ಹೆಚ್ಚಾಗಿ ಸೂಜಿ ಕಟ್ಟಾಗೋದು ದಪ್ಪ ಹೊಲಿಗೆ ಹಾಕ್ತೇವಲ್ವ, ಬಟ್ಟೆ ದಪ್ಪ ಇದ್ದಾಗ ಕಟ್ಟಾಗುತ್ತೆ, ಮತ್ತು ಉಲ್ಟಾ ತುಳಿದಾಗ ಕಟ್ಟಾಗುತ್ತೆ. ಹಾಗೆ ಸೂಜಿನ ಸರಿಯಾಗಿ ಹಾಕಿಲ್ಲ ಅಂದಾಗ ಕಟ್ಟಾಗುತ್ತೆ. ಸೂಜಿನ ಮಷಿನಿಗೆ ಹಾಕೋಕ್ಕಿಂತ ಮೊದಲು ಮೇಲುಗಡೆ ನಟ್ಟಿರುತ್ತಲ್ವ, ಅದನ್ನು ಲೂಸ್ ಮಾಡ್ಕೋಬೇಕು. ನೋಡಿ ರೀತಿ ಸೂಜಿ ತೆಗೆಯುವಾಗ ನಾವು ಈ ಥರ ಮಾಡಿಟ್ಕೊಂಡಿರ್ತೀವಿ. ಹಾಗೆ ಇಲ್ಲಿ ಹಿಂದ್ಗಡೆ ಒಂದು ಇದು ಇದೆ ಅಲ್ವಾ, ಬಟನ್ನು ಮೇಲೆ ಎತ್ತೋದು ಮತ್ತು ಕೆಳಗಡೆ ಕೂರಿಸೋದು. ನೋಡಿ, ಈಗ ನಾನು ಕೆಳಗಡೆ ಹಾಕಿದ್ದೀನಿ. ಈ ರೀತಿಯೇ ಹಾಕಿಬಿಟ್ಟು ನಾವು ಸೂಜಿನ ಹಾಕ್ಕೋಬೇಕಾಗುತ್ತೆ. ಅದು ಮೇಲೆ ಎತ್ತಿದಾಗ ಸರಿಯಾಗಿ ಸೂಜಿ ಕೂರೋದಿಲ್ಲ. ಫಸ್ಟ್ ಇದನ್ನ ಕೆಳಗಡೆ ಮಾಡ್ಕೋಬೇಕು. ಈಗ ಸೂಜಿ ಸರಿ ಇದೆಯಾ ಇಲ್ವಾ ಅಂತ ಚೆಕ್ ಮಾಡೋಣ. ಅಂದರೆ ಒಂದು ಬಟ್ಟೆ ತಗೊಂಡು ಈ ಬಟ್ಟೆಗೆ ಚುಚ್ಚಬೇಕು, ಒಂದೆರಡು ಮೂರು ಸರಿ ಚುಚ್ಚಿ ನೋಡೋಣ. ಅಂದರೆ ಹಿಂಗೆ ಸೂಜಿ ಚುಚ್ಚಿ ತೆಗೆಯುವಾಗ ಅದೆಲ್ಲಾದರೂ ಹಿಡ್ದಂಗೆ ಆಯಿತು ಅಂದರೆ ಸೂಜಿ ಸರಿ ಇಲ್ಲ ಅಂತ ಅರ್ಥ. ಸರಿಯಾಗಿ ಚೆನ್ನಾಗಿ ಬರ್ತಾ ಇದೆ ಅಂದರೆ ಚೆನ್ನಾಗಿದೆ ಅಂತ. ಇಲ್ಲಾಂದರೆ ಹೊಸ ಬಟ್ಟೆ ಎಲ್ಲ ನಾವು ಸ್ಟಿಚ್ ಮಾಡುವಾಗ ಅದು ಗುಂಜು ಅಂತೀವಲ್ವ ನಾವು, ಎಳೆ ಎಲ್ಲ ಕಿತ್ತುಬಿಡುತ್ತೆ ಸೂಜಿ ಸರಿ ಇಲ್ಲ ಅಂದರೆ. ಹಾಗಾಗಿ ಹಾಕೋಕ್ಕಿಂತ ಮುಂಚೆ ಒಂದೆರಡು ಸಲ ಈ ರೀತಿ ಮಾಡಿ ನೋಡ್ಕೋಬೇಕು. ಚೆನ್ನಾಗಿದೆ ಅನಿಸಿದರೆ ಆ ಸೂಜಿನ ನಾವು ಮಷಿನ್ಗೆ ಹಾಕ್ಕೋಬಹುದು. ಈಗ ಈ ಸೂಜಿ ಸರಿ ಇದೆ. ಈಗ ನಾನು ಹಾಕಿ ನೋಡಿದ್ನಲ್ವ, ಚೆನ್ನಾಗಿದೆ. ಹಾಗಾಗಿ ಈಗ ನಾನೀಗ ಸೂಜಿನ ಮಷಿನ್ಗೆ ಹಾಕ್ತಾಯಿದ್ದೀನಿ. ನನಗೆ ಗೊತ್ತಿರೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇರ್ತೇನೆ ಕೆಲವೊಂದು ಟಿಪ್ಸ್ಗಳನ್ನು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಆಗಿದ್ದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ಹೊಸಬ್ರಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗ ಬರೀ ಸೂಜಿನ ಮಷಿನಿಗೆ ಹಾಕೋಣ. ಇಲ್ಲಿ ನಾನು ತೋರಿಸ್ತಾ ಇದ್ದೀನಿ, ಸೂಜಿಗೆ ಮಷಿನ್ ಸೂಜಿಗೆ ಎರಡು ಕಡೆಗೂ ಸಮ ಇರೋದಿಲ್ಲ. ಒಂದು ಕಡೆ ಚಪ್ಪಟೆ ಆಗಿರುತ್ತೆ, ಈ ಥರ ಫ್ಲ್ಯಾಟ್ ಆಗಿರುತ್ತೆ.
ರೈಟ್
ಒಂದು ಕಡೆ ಡೂಮ್ ಥರ ಇರುತ್ತೆ, ಸಿಲಿಂಡರ್ ಥರ ಬರುತ್ತಲ್ಲ, ರೌಂಡ್ ಶೇಪಲ್ಲಿ ಇರುತ್ತೆ.
ಏನಿದೆ ಎಲ್ಲ ಹಾಕಬೇಕಾಗುತ್ತೆ.
ಈಗ ನಾವು ಚಪ್ಪಟೆ ಆಕಾರದಲ್ಲಿರುತ್ತಲ್ವ, ಅಂದರೆ ಫ್ಲ್ಯಾಟ್ ಆಗಿರುತ್ತಲ್ಲ, ಅದನ್ನು ರೈಟ್ ಸೈಡ್ ಅಂದರೆ ನಾವು ಈ ಕಡೆ ಭಾಗದಲ್ಲಿ ಬರೋ ಹಾಗೆ ಅದನ್ನ ಹಾಕಬೇಕು.
ಈಗ
ನೋಡಿ, ತೋರಿಸ್ತಾ ಇದ್ದೀನಿ.
ಫ್ಲ್ಯಾಟ್ ಇರುತ್ತಲ್ಲ ರೈಟ್ ಸೈಡ್
ಇದು ರೈಟ್ ಸೈಡ್ ಇರಬೇಕು.
ನೀವು
ಫ್ಲ್ಯಾಟ್ ಆಗಿರೋಂಥ ಒಂದು ಭಾಗನ ನಾವು ಈ ಸೈಡಲ್ಲಿ ಬರೋ ಹಾಗೆ ಮಾಡಬೇಕು.
ಹಾಕೋಬೇಕು.
ರೌಂಡ್ ಶೇಪ್ ಇರುತ್ತಲ್ವ, ಅದನ್ನು ಆ ಸೈಡು ಲೆಫ್ಟ್ ಸೈಡು ಬರೋ ಹಾಗೆ ಹಾಕಿ ಮೇಲ್ಗಡೆ ನಾವು ಈಗ ಸೂಜಿನ ಹಾಕಿ, ಸೂಜಿ ಹಾಕುವಾಗ ಮೇಲ್ಗಡೆ ಒಂದು ನಟ್ಟು ಥರ ಇರುತ್ತೆ, ಅಲ್ಲಿವರೆಗೂ ನಾವು ಸೂಜಿನ ಹಾಕಬೇಕಾಗತ್ತೆ. ಆಮೇಲೆ ಇಲ್ಲಿ ಸೈಡ್ ಇರುತ್ತಲ್ವ, ಅದನ್ನು ಟೈಟ್ ಮಾಡ್ಕೋಬೇಕು. ಇಷ್ಟು ಮಾಡಿದರೆ ಸೂಜಿ ಕರೆಕ್ಟಾಗಿ ಕೂರುತ್ತೆ. ನೋಡ್ಬೋದು ಫ್ರೆಂಡ್ಸ್, ಈಗ ನಾನು ಸೂಜಿನ ಹಾಕಿದ್ದೀನಿ. ಈಗ ಇದು ನಟ್ಟನ್ನು ಟೈಟ್ ಮಾಡ್ಕೋಬೇಕು ಕರೆಕ್ಟಾಗಿ. ಮತ್ತು ಸಮ ಇದೆಯಾ ಇಲ್ಲ ಅಂತ ಇನ್ನೊಂದು ಸರಿ ಚೆಕ್ ಮಾಡಿಕೊಂಡು ಆಮೇಲೆ ನಾವು ಸ್ಟಿಚ್ ಮಾಡಬೇಕಾಗತ್ತೆ. ಸ್ಟಿಚ್ ಹಾಕುವಾಗ ನೋಡ್ಕೋಬೇಕು, ಒಂದು ಹಳೆ ಬಟ್ಟೆ ತಗೊಂಡು ಒಂದು ಸ್ಟಿಚ್ ಹಾಕಬೇಕು, ಹೊಲಿಗೆ ಸರಿ ಬೀಳುತ್ತೆ ಇಲ್ವಾ, ಮತ್ತು ಹಾಗೆ ಸೂಜಿ ಸರಿಯಾಗಿ ಅದಕ್ಕೆ ಫಿಟ್ ಆಗಿದೆಯಾ ಇಲ್ವಾ ಅನ್ನೋದನ್ನು ಗೊತ್ತಾಗುತ್ತೆ ಸ್ಟಿಚ್ ಹಾಕುವಾಗ. ನಿಧಾನಕ್ಕೆ ಒಂದು ಸರಿ ಸ್ಟಿಚ್ ಹಾಕಿ ನೋಡೋಣ. ನಾನು ಸೂಜಿ ಮುರಿದಿತ್ತು ಅಂತ ಹೇಳಿದ್ನಲ್ಲ, ಕಟ್ಟಾಗಿತ್ತು. ಅದು ನೋಡಿ ಸ್ವಲ್ಪ ಮುಂದೆ ಇರೋಂಥ ಮೂತಿಗೆ ಕಟ್ಟಾಗಿಬಿಟ್ಟಿತ್ತು. ನಾನು ದಪ್ಪ ಬಟ್ಟೆನ ಸ್ಟಿಚ್ ಮಾಡ್ತಾಯಿದ್ದೆ, ಹಾಗಾಗಿ ಕಟ್ಟಾಯಿತು. ಇವಾಗ ನಾನು ಬಾಬಿನಿಂದ ದಾರ ತೆಗೆದ್ನಲ್ವ, ಆವಾಗ ಸೂಜಿ ಹೊರಗೆ ಬಂತು ನೋಡಿ. ಇದೇ ಥರ ನನಗೆ ಗೊತ್ತಿರುವಂಥ ಯಾವುದೇ ಒಂದು ಟಿಪ್ಸ್ ಆಗಲಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇರ್ತೀನಿ. ಎಲ್ಲರೂ ಪೂರ್ತಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ಹಾಗೆ ಹೊಸಬ್ರಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗ ಹೊಲಿಗೆ ಚೆನ್ನಾಗಿ ಬಂದಿದೆ ಫ್ರೆಂಡ್ಸ್. ಸೂಜಿ ಸರಿ ಕೂರಲಿಲ್ಲ ಅಂದರೆ ದಾರ ಕಟ್ಟಾಗುತ್ತೆ. ದಾರ ಕೂಡ ಕಟ್ಟಾಗಿಲ್ಲ, ಮತ್ತು ಎಲ್ಲೂ ಕೂಡ ದಾರ ದಪ್ಪ ಬರೋದು ಆ ರೀತಿ ಏನೂ ಆಗಿಲ್ಲ, ಚೆನ್ನಾಗಿ ಬಂದಿದೆ. ಸೂಜಿನ ಚೆನ್ನಾಗಿ ಅಂದರೆ ಸರಿಯಾಗಿ ಹಾಕಿದ್ದೀವಿ ಅಂತಲೇ ಅರ್ಥ. ಸರಿ ಹಾಕಿಲ್ಲ ಅಂದರೆ ದಾರ ಅಲ್ಲಲ್ಲೇ ಕಟ್ಟಾಗ್ತಾ ಇರುತ್ತೆ ಪದೇ ಪದೇ. ಓಕೆ ಫ್ರೆಂಡ್ಸು, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Thank you for watching.